ಏನೋ ಬಂದಿಲ್ಲ ಅವ್ರು, ಅಲ್ಲೇ ಅದ. ಅದಾರ? ಹಾ, ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ದಾರ?
ಹೆಡ್ ಮಾಸ್ಟರ್ ಮೀಟಿಂಗ್ ಹೋಗ್ಯಾರ. ಏನ್ ಸರ?
ಪ್ರಿನ್ಸಿಪಾಲ್ ಇದ್ದಾರೇನ್ರಿ?
ಇಲ್ಲಿ ಬರ್ರಿ. ಅಲ್ಲ ಅಲ್ಲ, ಆಫೀಸ್ ಅಲ್ಲೇ ಆಫೀಸ್ಗೆ ಬರ್ರಿ ಬರ್ರಿ. ಆ ಕಡೆ ಆ ಕಡೆ ಬರ್ರಿ, ಹಿಂಗಿಂದ.
ಸರ್, ನಾನು ಪ್ರಮೋದ್ ಮುತಾಲಿಕ್ ಅಂತ ಹೇಳಿ, ಶ್ರೀರಾಮ್ ಸೇನೆ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ ಕುಲಕರ್ಣಿ ಅಂತ ಹೇಳಿ, ಉಳಿದವರೆಲ್ಲ ನಮ್ಮ ಕಾರ್ಯಕರ್ತರು. ಈ ಸರ್ಕಾರ, ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಎರಡನೇ ತಾರೀಕಿನಿಂದ ಹನ್ನೆರಡನೇ ತಾರೀಕು ತನಕ ರಜೆ ಘೋಷಣೆ ಮಾಡಿದೆ, ದಸರಾ ರಜೆಯನ್ನ, ನಾಡ ಹಬ್ಬದ ಇದನ್ನ.
ಹಾಂ ಹೌದು. ಹಾಂ, ಹೌದು.
ಇಲ್ಲಿ ಎಕ್ಸಾಮ್ ಇಟ್ಟಿದ್ದೀರಿ, ಸ್ಕೂಲ್ ನಡೆಸ್ತಾ ಇದ್ದೀರಿ, ಇದು ಹೇಗೆ, ಏನಿದು?
ಹಾಂ ಸರ್, ಈಗ ಎವ್ರಿ ಇಯರ್ ಏನು ಮಾಡ್ತಾರೆ ಸರ್, ನಾವು ಡಿ ಡಿ ಪಿ I ಕಡೆಯಿಂದ ಒಂದು ಲೆಟ್ರ್ ಬರೆದು ಪರ್ಮಿಷನ್ ತೊಗೊಂಡು ಒಂದು ಓನ್ಲಿ ಫೈವ್ ಸಿಕ್ಸ್ ಡೇಸ್ ಮಾತ್ರ ಇದನ್ನ ತೊಗೊಂಡು ಇಮಿಡಿಯೇಟಾಗಿ ನಾವು ನಾಳೆಯಿಂದ ರಜೆ ಬಿಡ್ತೇವೆ.
ಅಲ್ಲ, ಅದು ಈಗ ನಾಲ್ಕೈದು ದಿನ ಯಾಕೆ ಅಂತದು?
ಅಂದ್ರೆ ಮುಂದೆ ನಾವು ಕ್ರಿಸ್ಮಸ್ದಲ್ಲಿ ಕೊಡೋದು ಇದೆ ಸರ್. ಅದಕ್ಕೆ ಅದನ್ನ ನಂಬರ್ ಇಷ್ಟು ನಂಬರ್ ಆಫ್ ಡೇಸ್ ವರ್ಕಿಂಗ್ ಮಾಡೋದು ಇರ್ತದೆ ಸರ್ ನಮ್ಗೆ.
ಹಾ, ಅಂದ್ರೆ ನಮ್ಮ ಹಬ್ಬದಾಗ ನೀವು ನಮ್ ನಮ್ಮ ನಮ್ಮ ಹಬ್ಬದೊಳಗೆ ನಿಮ್ಗೆ ತೊಂದರೆ ಕೊಡೋರು ನಾವು.
ಇಷ್ಟು ನಾವು ಗೌರ್ಮೆಂಟ್ ತೋರಿಸ್ಬೇಕು. ಏ ಹಂಗಲ್ರಿ, ಈಗ ಹಬ್ಬ ಅಲ್ರಿ ಸರ್, ಈಗ ಇಲ್ರಿ, ಈಗ ಹಬ್ಬ ಇದಾಗ ಬಿಟ್ಟಿವಲ್ರಿ ಸರ್, ನಾಳೆಯಿಂದ ಅವ್ರು ಬರೋದಿಲ್ಲ ಯಾರು.
ಎಲ್ಲಿ ನಾಳೆಯಿಂದ ಮುಗ್ದ ಹೋಗ್ತದೆ ಸರ್ ಹಬ್ಬ.
ನಾಲ್ಕು ದಿನ ರೀ,
ಹಾಂ
ಈಗ ಆಲ್ರೆಡಿ ಆರನೇ ದಿವಸ ಇವತ್ತು ಹಬ್ಬ ಚಾಲುವಾಗಿ,
ಈಗ ಎರಡನೇ ಮೂರನೇ ತಾರೀಕಿನಿಂದ.
ಹಾಂ
ನವರಾತ್ರಿ ಪ್ರಾರಂಭ ಆಗಿ ಆರು ದಿವಸ ಆಯ್ತು ಇವತ್ತಿಗೆ.
ಹಾಂ
ಇದೇನು ಮುಗಿದ್ಮೇಲೆ ಏನು ಹಬ್ಬ ಮುಗಿದ್ಮೇಲೆ ನೀವು ರಜೆ ಕೊಡೋರು ಹಾಗಾದ್ರೆ?
ಅಂದ್ರೆ ಎವ್ರಿ ಏ ಇಲ್ಲ ಇಲ್ರಿ, ಅದು ಸ್ವಲ್ಪ ಇದು ಹಿಂದೆ ಬಿದ್ದವು ರೀ. ಯಾಕಂದ್ರೆ ಎಸ್ ಎಲ್ ಸಿ ಮಾ ಇದು ಎಕ್ಸಾಮ್ ಇದ್ವಲ್ರಿ, ಅವ್ರ ಜೊತೆಗೆ ಇಡಕ್ಕೆ ನಮ್ಗೆ ಅನಾನುಕೂಲತೆ ಆಯ್ತು ಸರ್.
ನೋಡಿ, ಈ ರೀತಿಯ ನೆವ ಹೇಳಿ ನಮ್ಮ ಹುಡುಗರನ್ನ, ನಮ್ಮ ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡಕ್ ಹೋಗ್ಬೇಡ್ರಿ.
ಹ್ಞೂ
ನಮಗೇನ್ ಕ್ರಿಸ್ಮಸ್ ಬೇಕಾಗಿಲ್ರಿ.
ಹಂಗಲ್ರಿ ಸರ್, ಈಗ S S S L C ಎಕ್ಸಾಮ್ದು ಟೈಮ್ ಟೇಬಲ್ ಗೌರ್ಮೆಂಟ್ದವ್ರೆ ಕಳ್ಸಿದಾರೆ ರೀ.
Christmas ರಜಾ ರಜೆ ಹಾ
ಅವ್ರ ಜೊತೆಗೆ ಇಡಬಾಡ್ರಿ ಅದಕ್ಕೆ, ಯಾಕಂದ್ರೆ ಅವರು ಸಿಂಗ್ ಒಬ್ಬರೇ ಒಂದೇ ಕಂಡಕ್ಟ್ ಭಾಳ ಸೀರಿಯಸ್ ಆಗಿ ಕಂಡಕ್ಟ್ ಮಾಡಂತ ಹೇಳಿದ್ರು.
ಅಲ್ಲ, ಎಸ್ ಎಲ್ ಸಿ ಎಕ್ಸಾಮ್ ಈ ಈ ಪೀರಿಯಡ್ ನಲ್ಲೇ ಡಿಕ್ಲೇರ್ ಮಾಡಿದಾರ?
ಅಲ್ರಿ, ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಡಿಕ್ಲೇರ್ ಮಾಡಿದ್ರು ಸರ್ ಗೌರ್ಮೆಂಟ್ದಿಂದ.
ಹಾ, ಇಪ್ಪತ್ನಾಲ್ಕರಿಂದ ಮೂವತ್ತು.
ಹಾಂ, ಮೂವತ್ತು. ಅವಾಗ ನಾವು ಎಸ್ ಎಲ್ ಸಿ ಇದ್ದಾಗ ಬೇರೆ ಕ್ಲಾಸ್ಗಳು ಡಿಸ್ಟರ್ಬೆನ್ಸ್ ಆಗ ಆಗಬಾರ್ದು ಅಂತ ಹೇಳಿದ್ರು. ಆಗ್ಬಾರ್ದು ಅಂತ ಅಂದ್ಕೊಳ್ಳಿ ನಾವು ಅವ್ರ ಮೊದಲು ಎಸ್ ಎಲ್ ಸಿ ಕಂಪ್ಲೀಟ್ ಎಲ್ಲ ಮುಗಿಸಿ ಆಮೇಲೆ ನಮ್ಮದು ಕ್ಲಾಸ್ ಸ್ಕೂಲ್ದು ಉಳಿದದ್ದು ಎಕ್ಸಾಮ್ಗಳು ಇಟ್ಕೊಳ್ಳೋಕೆ ಅನುಕೂಲ ಐತಿ.
ಈಗ ನೀವೇನೇ ನೆವ ಹೇಳಕ್ ಹೋಗ್ಬೇಡ್ರಿ ನಮ್ಗೆ.
ಆಯ್ತು.
ನಮಗೀಗ ಅಧಿಕೃತವಾದಂತ ಘೋಷಣೆ ಅದು ಅದನ್ನ ಉಲ್ಲಂಘನೆ ಮಾಡಿದ್ದಾರೆ. ಸರ್ಕಾರ ಅಂತ ಘೋಷಣೆ ಮಾಡಿದಾರೆ.
ಅದು ನಾವು
ಮೂರನೇ ತಾರೀಕಿನಿಂದ ಹನ್ನೆರಡು ತನಕ ಅಲ್ಲ, ಪರ್ಮಿಷನ್ ಕೊಡೋರು ಒಂದು ತಲೆಗಿಲೆ ಇದೆಯಾ ಅವ್ರಿಗೆ?
ಅದೇ ಅವ್ರಿಗೆ ತಿಳಿಸಿ ನಾವು ಪರ್ಮಿಷನ್ ತೊಗೊಂಡಿವಿ ಸರ್.
ಅಲ್ಲ, ಅವ್ರನ್ನೂ ಕೇಳ್ತೀವಿ ಬಿಡಿ, ಅವ್ರನ್ನೂ ಬಿಡೋದಿಲ್ಲ ಈಗ.
ಅಂದ್ರೆ ಈಗ ಎಸ್ ಎಲ್ ಸಿದು
ಅವರು ಕೇಳ್ತೇವ್ರಿ.
ಅವ್ರನ್ನೂ ಬಿಡ್ತೀವಿ ನಾ, ಅವ್ರನ್ನೂ ತಗೋತೀವಿ ಕ್ಲಾಸ್.
ಈಗ ಅವರು ನೀವು ಹಂಗಾರೆ ಘೋಷಣೆ ಯಾಕೆ ಮಾಡ್ತೀರಿ?
ಮಾಡ್ಬೇಕು ಯಾಕಿದ್ನ ನಾಟಕ ಯಾಕೆ ಬೇಕಿದೆಲ್ಲ?
ಸರ್, ಈಗ ಎಸ್ ಎಲ್ ಸಿದು ಇಪ್ಪತ್ನಾಲ್ಕರಿಂದ ಹಿಡಿದು ಮೂವತ್ತರವರೆಗೆ ಅವರು ಕಡ್ಡಾಯವಾಗಿ ನಿಯಮ ಪ್ರಕಾರ ಅವ್ರು ಯಾವುದೇ ಒಂದು ಅನಾನುಕೂಲತೆ ಆಗ್ಲಾರ್ದ ಹಾಗೆ ನೀವು ನಡೆಸ್ಬೇಕಂತೇಳಿ ನಮ್ಮ ಸರ್ಕಾರದಿಂದ ಬಂದಿತ್ತು ಸರ್.
ಆಯ್ತು,
ಅದು ಮೂವತ್ತನೇ ತಾರೀಕು ತನಕ ಮುಗೀತು ಸರ್.
ಮುಗೀತು.
ಮೂವತ್ತಾದ್ಮೇಲೆ ನಮ್ಮದು ಸ್ಕೂಲ್ದು ಮಿಡ್ ಟರ್ಮ್ ಎಕ್ಸಾಮ್ಗಳು ನಾವು ಇಡಬೇಕಾಗಿತ್ತು ರೀ.
ಹಾ
ಅದಕ್ಕೆ ಅದು ಇಪ್ಪತ್ನಾಲ್ಕರಿಂದ ಹಿಡಿದು ಮೂವತ್ತರವರೆಗೆ ನಾವು ಅದು ಇಟ್ಟದಕ್ಕೆ ನಮಗೆ ಬೇರೆ ಕ್ಲಾಸ್ಗಳಿಗೆ ಎಕ್ಸಾಮ್ ತೊಗೊಳ್ಲಿಕ್ಕೆ ಟೈಮ್ ಸಿಗಲಿಲ್ಲ.
ಹಾ
ಅದನ್ನ
ಸರಿ ಸರ, ಈಗ ಒಂದು ನಿಮಿಷ ನೀವು ಹೇಳೋದು ಗೊತ್ತಾಯ್ತು ನಮ್ಗೆ.
ಆಯ್ತು.
ಈಗ ಈಗ ಹಬ್ಬ ನಮ್ದು ಹದಿಮೂರನೇ ತಾರೀಕಿಗೆ ಮುಗೀತದೆ.
ಹ್ಞೂ
ಮುಗಿದ ನಂತರ ಮುಂದಿನ ಬೇಕಾದಷ್ಟು ದಿವಸ ಇದಾವಲ್ಲ, ನೀವು ಕ್ಲಾಸ್ ನಿಮ್ಗೆ ಸ್ಕೂಲ್ ಚಾಲೂ ಆದ್ಮೇಲೆ, ರಿಓಪನ್ ಆದ್ಮೇಲೆ ಮಾಡ್ಬೋದಲ್ಲ ಪರೀಕ್ಷೆಗಳನ್ನ.
ಸ್ಕೂಲಿನ ಅದ.
ಈ ಹಬ್ಬದ ಟೈಮ್ನೊಳಗೆ ಮಾಡ್ಬೇಕಂತ ಎಲ್ಲಿದೆ? ಅದು ಸ್ಪೆಷಲ್ ಪರ್ಮಿಷನ್ ತಗೊಳ್ಬೇಕು ಯಾಕಾಗದ್ರೆ?
ಏ ಹಂಗೆ ಅದು ಅದ್ರ ಇಲ್ರಿ, ಅದ್ರದ್ದೇನು ನಮ್ಗೆ
ಅವಾಗ ಅವಾಗನ ಮಾಡ್ಬೇಕಂತ ಏನಿದೆ ಅದ್ರೊಳಗೆ?
ಹಾಂ
ದಸರಾ ರಜೆ.
ನಮ್ಮ ನಮ್ಮ ಹಂಗಾದ್ರೆ ಹುಡುಗರಿಗೆ ನಮ್ಮ ಹಬ್ಬ ಮಾಡೋದು ಬೇಡ ನಾವು.
ಇಲ್ಲ, ಅದು ಏನಾದ್ರು
ಇಲ್ಲಿ
ಮತ್ತೆ
ಯಾರಾದ್ರೂ ಹೇಳಿದ್ರೆ ನಾವು ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ತಿದ್ದೀವಿ ರೀ.
ಈಗ
ಬಟ್ ನಮ್ಗೆ ಯಾವುದೂ ಒಂದು ಇಂಟಿಮೇಷನ್ ಇಲ್ಲ ನಮ್ಗೆ.
ಏನಿದು, ಏನು ಯೋಚನೆ ಮಾಡ್ತಾ ಇದ್ದೀರಿ ನೀವು?
ಮಾಡಿದ್ರೆ ನಾವು ಹಾಂ
ದಸರಾ ರಜೆ ಅಂತ ಕೊಡೋದು, ಅದು ಆ ಹೊತ್ತಿನೊಳಗೆ ನೀವೆಲ್ಲ ಇಟ್ಕೊಂಡು ಕೂತ್ಕೊಂಡ್ರೆ ಹಾಗಾದ್ರೆ ಹುಡುಗರು ಯಾವಾಗ ಕಲಿಬೇಕು ನಮ್ಮ ಸಂಸ್ಕಾರನ?
ಇಲ್ಲ, ನೀವು ಅದನ್ನ ನಮ್ಗೆ ಗೊತ್ತಾಯ್ತಂದ್ರೆ ನಾವು ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ತಿದ್ದೀವಿ ರೀ.
ಪ್ರತಿ ಸಲ ಹೇಳ್ತಾ ಇದ್ದೀವಿ ನಾವು, ಆದ್ರೂ ನೀವು ಅದನ್ನ ಮಾಡ್ತಾ ಇದ್ದೀರಿ.
ಅಂಥದ್ದು ಏನು ನಮ್ಗೆ ಇನ್ಫಾರ್ಮೇಷನ್ ಬರಲಿಲ್ಲ ರೀ. ಹಾಂ
ಪ್ರತಿ ಸಲ ಹೇಳ್ತೀವಿ ನಾವು ಇದನ್ನ.
ಹಾಂ
ಇಲ್ಲಿ ನೈಂಟಿ ಪರ್ಸೆಂಟ್ ಹುಡುಗರು ಓದ್ತಾ ಇರೋದು ಹಿಂದೂ ಹುಡುಗ ಹುಡುಗರು.
ಹಿಂದೂ ಹುಡುಗರೇ,
ಹೌದು, ಇಲ್ಲ, ನೀವು ಕರೆಕ್ಟ್.
ಶಿಕ್ಷಕರು, ಸ್ಟಾಫು ಇದೆಲ್ಲ ಹಿಂದೂಗಳೇ ಜಾಸ್ತಿ.
ಸ್ಟಾಫ್,
ಆಯ್ತು.
ಅವರೆಲ್ಲರಿಗೂ ತೊಂದರೆ ಕೊಡ್ತಾ ಇದ್ದಾರೆ. ಅವರೆಲ್ಲರೂ ಹಬ್ಬ ಮಾಡದೆ ಇಲ್ಲಿ ಬರ್ಬೇಕಲ್ಲ ಅವರು.
ಹ್ಞೂ
ಟೆನ್ಷನ್, ಸ್ಕೂ ಟೆಸ್ಟ್ ಅಂದ್ರೆ ಟೆನ್ಷನ್. ಪಾಪ ಮಕ್ಕಳು ಓದೋದು, ಹಬ್ಬ ಬಿಟ್ಟು ಓದು ಓದ್ತಾ ಕೂತ್ಕೋಬೇಕು.
ಹ್ಞೂ
ನೀವು ಎಕ್ಸಾಮ್ ಅಂದ್ರೆ ಓದ್ತಾ ಕೂತ್ಕೋಬೇಕು.
ಪೇರೆಂಟ್ಸ್ ಅವರು ಓದಿಸ್ಬೇಕು, ಹಬ್ಬ ಬಿಟ್ಕೊಟ್ಟು ಅವ್ರು ಕರ್ಕೊಂಡು ಬಂದು ಬಿಡಬೇಕು, ಕರ್ಕೊಂಡು ಬಂದು ತೊಗೊಂಡು ಹೋಗ್ಬೇಕು.
ಹಾ, ಹಬ್ಬ ಬಿಟ್ಟು ಅವರು ಪೇರೆಂಟ್ಸ್.
ಅದು ಎಷ್ಟು ಡಿಸ್ಟರ್ಬೆನ್ಸ್ ಆಗುತ್ತೆ, ಇದು ನಿಮ್ಗೆ ಅರ್ಥ ಆಗೋದಿಲ್ಲ. ನಿಮ್ ಕ್ರಿಸ್ಮಸ್ ರಜೆ ತೊಂದರೆ ಆಗುತ್ತೆ ಅಂತ ಹೇಳಿ ಈಗ ನೀವು ಅದನ್ನ ನೀವು ಹೇಳಿದ್ರಲ್ಲ, ನೀವು.
ಏ ಅದಿಲ್ರಿ, ನಮಗೇನಿಲ್ಲ.
ನಿಮಗೆ ನಿಮ್ಮ
ಈಗ ಹೇಳಿಲ್ಲ
ಅದನ್ನ ಯಾಕೆ ಅಂದ್ರೆ
ಅಂದ್ರೆ ನಿಮ್ಮ ಕ್ರಿಶ್ಚಿಯನ್ ನಿಮ್ಮ ಕ್ರಿಸ್ಮಸ್ ರಜೆ ಇಂಪಾರ್ಟೆಂಟು, ಹಿಂದೂಗಳ ಹಬ್ಬ ಇಂಪಾರ್ಟೆಂಟ್ ಅಲ್ಲ.
ಹಂಗಲ್ರಿ, ಈಗ ನಮ್ಗೆ ಇಂಪಾರ್ಟೆಂಟ್ ಏನಂದ್ರಿ, ಆಯ್ತ್ರಿ ನಾ ಹೇಳಿದ್ದೆ
ನಿಮ್ಮ ಸ್ಕೂಲ್ ನಡೀತಾ ಇರೋದು ಹಿಂದೂಗಳಿಂದ. ಅಂತ ಸ್ಕೂಲ್ಗಳಿಗೆ ಹಿಂದೂ ಹುಡುಗರ ಸಲುವಾಗಿ ಯೋಚನೆ ಮಾಡಬೇಕು. ಅದು ಬಿಟ್ಕೊಟ್ಟು ನೀವು ನಿಮ್ಮ ಕ್ರಿಸ್ಮಸ್ ರಜೆ ಸಲುವಾಗಿ ನಮ್ಮ ಹಬ್ಬ ಹಾಳು ಮಾಡೋದು.
ಹಂಗಲ್ರಿ, ಅದಲ್ರಿ ನಾ ಹೇಳಿದ್ದು.
ನಿಮ್ಮ ಹಬ್ಬ ನೆನಪಾಗತ್ತೆ ನಿಮಗೆ, ನಮ್ಮ ಹಬ್ಬ ನೆನಪಾಗೋದು ನಿಮಗೆ.
ಈಗ ಇಪ್ಪತ್ನಾಲ್ಕು ಅಲ್ರಿ ನಾ ಹೇಳೋದು ನಿಮ್ಗೆ ಅಲ್ರಿ,
ಯಾವ ಯಾವ ಲಾಜಿಕ್ ನಿಮ್ದು ಇದು? ಇದ ನಿಮ್ಮ ಸ್ಕೂಲ್ ಒಳಗೆ ಮಕ್ಕಳಿಗೆ ಕಲ್ಸೋದು, ಇದೇ ರೀತಿ ಭೇದ ಭಾವ ಮಾಡೋದು.
ನಾವು ಅದೇ S L S S L C ಹುಡುಗರಿಗೆ ಯಾವುದು
ನಿಮ್ಮ ರಜೆಗೆ ಒಂದ್ ರೀತಿ, ನಮ್ಮ ರಜೆಗೆ ಒಂದ್ ರೀತಿ. ಇಲ್ಲ, ಇದನ್ನ ಕಲ್ಸೋದ ಸ್ಕೂಲ್ ಒಳಗೆ?
ಅಲ್ಲ, ಎಸ್ ಎಲ್ ಸಿ ಆಯ್ತು ಹೋಗ್ಲಿ,
ಬಿಡ್ರಿ, ಅದೆಲ್ಲ ಆಯ್ತು, ಗೊತ್ತಾಯ್ತು ಎಸ್ ಎಲ್ ಸಿದು
ಅನಾನುಕೂಲತೆ ಆಗಬಾರ್ದು ಅಂತೇಳಿ ನಾವು ಮಾಡಿದ್ವಿ.
ಆಯ್ತ್ರಿ, ಎಸ್ ಎಸ್ ಎಲ್ ಸಿ ಆಯ್ತು, ಅದು
ಆಯ್ತು. ನಾ ಹೇಳ್ತಾ ಇರೋದು ನಿಮಗ, ಈ ರೀತಿ ಭಿನ್ನ ಈ ರೀತಿ ಭೇದ ಭಾವ ಮಕ್ಕಳಲ್ಲಿ ಕಲ್ಸೋದು ನೀವು.
ಅವರು ನಮ್ಮ ಎಲ್ಲ ಹಾ ಹಂಗಲ್ರಿ, ಈಗ
ನಿಮ್ಮ ನಿಮ್ಮ ಹಬ್ಬಕ್ಕೆ ನೀವು ಬರಬೇಕು, ನಮ್ಮ ಹಬ್ಬಕ್ಕೆ ನೀವು ಮನೆಯಾಗಿರ್ಬೇಕು.
ಸ್ವಲ್ಪ ಅರ್ಥ ಮಾಡ್ಕೋರಿ ನಾ ಹೇಳೋದು.
ಅಲ್ಲ, ನಾ ನಾ ಅರ್ಥ ಆದಕ್ಕೆ ಬಂದದ್ ನಾವೀಗ.
ಈಗ ಇಪ್ಪತ್ನಾಲ್ಕನೇ ತಾರೀಕಿಂದ ಹಿಡಿದು
ನೀವೇನ್ ಮಾಡ್ತಾ ಇದ್ದೀರ ಅನ್ನೋದು ಅರ್ಥ ಆಗಿದೆ ಬಂದದ್ ನಾವೀಗ. ಅನರ್ಥ ಏನ್ ಮಾಡ್ತಾ ಇದ್ದೀರ ಅಂತ ಗೊತ್ತಾಗಿದೆ ಬಂದದ್ ನಾವಿಲ್ಲಿಗ.
ಸರ್, ಅದು ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಇರ್ತಕ್ಕಂಥ ಎಲ್ಲ ಎಲ್ಲ ಮಕ್ಳು ಅದಾರ್ರಿ ಸರ್ ಅಲ್ಲಿ.
ಗೊತ್ತಾತ್ರಿ ಆ ಕತೆ? ಆ ಕತೆ ಗೊತ್ತಾಗಿದೆ ನಮ್ಗೆ. ಅಲ್ಲ, ಎಲ್ಲ ಗೊತ್ತಾಗಿದೆ, ಎಸ್ ಎಲ್ ಸಿ ಗೊತ್ತಿದೆ ನನ್ಗೆ. ಅದ್ರಿಂದ ಮತ್ತೆ ಸಪ್ರೇಟ್ ಹೇಳೋದು ಬೇಕಾಗಿಲ್ಲ.
ಈ ಈ ಇಲ್ಲಿ ನೋಡಿ, ಈ ಪೀರಿಯಡ್ ಬಿಟ್ಟು ಬೇರೆ ಪೀರಿಯಡ್ ನಲ್ಲಿ ತಗೊಳ್ಬೋದಲ್ಲ. ಅಂದ್ರೆ ನಮ್ಮ
ಬೇಕಾದಷ್ಟು ಟೈಮ್
ನಮ್ಗೆ ಏನಾದ್ರು ಒಂದು ವಿದ್ಯಾರ್ಥಿಗಳಿಂದ ಆಗಲಿ ಸರ್, ಈಗ ಒಂದು
ಹತ್ತು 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 ದಿನ ರಜೆ ಯಾಕೆ ಕೊಡ್ತಾರ್ರಿ? ರಜೆ ಯಾಕೆ ಕೊಡ್ತಾರೆ? ನಾಡ್ ಹಬ್ಬ ಹೌದಲ್ಲ ಇದು, ರಾಷ್ಟ್ರೀಯ ಹಬ್ಬ ಹೌದಲ್ಲೋ?
ಹಾ ಅಲ್ರಿ, ಯಾರಾದ್ರೂ ನಮ್ಗೆ ಒಂದ್ ಏನಾದ್ರು ಒಂದು ಒಂದ್ ಸಣ್ಣದೊಂದು ರಿಕ್ವೆಸ್ಟ್ ಲೆಟರ್ ಬಂದಿತ್ತಂದ್ರ, ಯಾರಾದ್ರೂ ಒಂದ್ ಸಣ್ಣ ಒಂದು ನಮ್ಗೆ ಇಂಟಿಮೇಟ್ ಮಾಡಿದ್ರ ನಾವು ಇಮಿಡಿಯೇಟ್ ಕೋಆಪರೇಟ್ ಮಾಡ್ತಿದ್ವಿ.
ರಜೆ ಯಾಕೆ ಡಿಕ್ಲೇರ್ ಮಾಡ್ತಾರೆ? ಹಾಗಾದ್ರೆ ಅದನ್ನ ಹಬ್ಬ ಬಂದ್ ಮಾಡ್ಬಿಟ್ರೆ ಅಂದ್ರೆ ನೀವು ನಿಮ್ಮ ಇಲ್ಲಿ ಬರ್ತಾನೆ ಇರ್ಲಿಲ್ಲ ನಾವು.
ನಮ್ಗೆ ಯಾರಿಂದನೂ ನಮ್ಗೆ ಈ
ಪ್ರತಿ ಸರಿ ಹೇಳಿದ್ದೀವಿ ನಾವು,
ಇಲ್ಲೇ ಹೋಗ್ತಿದ್ರೆ ಗೊತ್ತಿಲ್ಲ.
ರೀತಿಯಿಂದ ಬಂದಿತ್ತಂದ್ರೆ ನಾವು ಕೋಆಪರೇಟ್ ಮಾಡ್ತಿದ್ದೀವಿ ನಾವು.
ಪ್ರತಿ ಸರಿ ಹೇಳ್ತಾ ಇರ್ತೀವಿ ನಾವು. ಹೇಳ್ಬೇಕಂತ ಇಲ್ಲ ಅಲ್ರಿ,
ಹಂಗಲ್ರಿ, ಈಗ ನಮ್ಗೆ ಯಾರಾದ್ರೂ ನಮ್ಗ ಒಂದು ಕೊಟ್ಟಿದ್ರ ಅಂತ ತಿಳ್ಕೊರಿ, ನಮ್ಗೆ
ಕ್ರಿಸ್ಮಸ್ ಯೋಚನೆ ಬರುತ್ತೆ ಇವ್ರಿಗೆ, ನಮ್ಮ ಹಬ್ಬದ
ಈಗ
ಯಾರಾದ್ರೂ
ಬರೋದಿಲ್ಲ.
ಇನ್ನೊಂದು ಹೇಳ್ತೇನೆ, ಪ್ರತಿಯೊಂದು ಸ್ಕೂಲ್ನಲ್ಲಿ Basaveshwara photo, Doctor Ambedkar photo, Mahatma Gandhi photo ಎಲ್ಲಿದೆ ತೋರ್ಸಕ್ಕೆ?
ಹಾ
ಸ್ಕೂಲಲ್ಲಿ ಕಂಪೇರ್ ಡಿಕ್ಲೇರ್ ಮಾಡಿದಾರೆ ಇಲ್ಲ ಸರ್ಕಾರ? ಎಲ್ಲಿ ಎಲ್ಲಿದೆ ತೋರ್ಸಕ್ಕೆ?
ಎಲ್ಲಿದಾವೆ ತೋರ್ಸಿ.
ಮೊನ್ನೆ ರಿನೋವೇಷನ್ ಮಾಡ್ಬೇಕಾದ್ರೆ ಇದ್ದು ರೀ ಅಲ್ಲಿ.
ಅಲ್ಲಿ ಉಳ್ಕಿವೆಲ್ಲ ಇರ್ತಾವ ರಿನ್ಯೂಷನ್ ಮಾಡ್ಬೇಕಾದ್ರೆ.
ಯಾವ ರಿನೋವೇಷನ್ ರೀ? ಇವೆಲ್ಲ
ಅವಷ್ಟೇ ಹೋಗ್ತಾವ.
ಇವ ಇವು ಇರ್ತಾವ,
ಇವೆಲ್ಲ ಇರ್ತವೆ
ಯೇಸು ಇರ್ತಾನೆ, ಆದ್ರೆ ಅಲ್ಲಿ
ಅಲ್ರಿ
ಅಲ್ಲ. ಸ್ಕೂಲ್ಗೆಲ್ಲ ಫೋಟೋ ಫೋಟೋ ಎಲ್ಲಿದೆ?
ಬಸವಣ್ಣ ಇರಲ್ಲ, ಅಂಬೇಡ್ಕರ್ ಇರಲ್ಲ.
ಇವು ಇರ್ತಾವ.
ಎಲ್ಲಿದೆ ಫೋಟೋ? ಅಂದ್ರೆ ಅಂದ್ರೆ
ಹಾ, ಇವ್ರು ಇರ್ತಾರೆ, ಇವ್ರು ಇರ್ತಾರೆ.
ಮೊನ್ನೆ ಒಳಗ ಒಳಗ ಹಾ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ರಾಷ್ಟ್ರೀಯತೆನೂ ಇಲ್ಲ, ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯನೂ ಇಲ್ಲ. ಅಂದ್ರೆ ವ್ಯಾಟಿಕನ್ ಸಿಟಿ ಮಾಡೋರ ನೀವು?
ಏ ಹಂಗೇನಿಲ್ಲ. ಈಗ ನಾವು ಎಲ್ಲಾರು ಇದೆ ರೀ, ನಮ್ಮ ಹತ್ರ ಫೋಟೋಗಳು ಇದೆ ಒಳಗೆ.
ಮತ್ತೆ ಏನ್ರಿ ಇದು?
ಮೊನ್ನೆ ನಾವು ವರ್ಕ್ ನಡೆದಿತ್ತು ಸ್ವಲ್ಪ, ಅದಕ್ಕೆ ತೆಗೆದಿಟ್ಟಿವ್ರಿ.
ಒಳಗ ಇರ್ಲಿ ಬಿಡ್ರಿ ಅವು, ಒಳಗ ಇರ್ಲಿ ಬಿಡ್ರಿ.
ಅವು ಅಷ್ಟ ಹುಳ ಕಡ್ತಾವ ನೋಡ್ರಿ.
ಅದಾವ್ರಿ ಒಳಗೆ ಹಾಕ ಅದ ಅದಾವ್ರಿ
ಹಾ,
ಅಲ್ಲ, ಇವು ಇವು ಏನ್ ಹುಳ ಕಡ್ದಿಲ್ಲ ಇವು.
ಇವು ಒಳಗಿಡಬೇಕಿತ್ತಲ್ಲ, ಇವ್ಯಾಕೆ ಒಳಗಿಟ್ಟಿಲ್ಲ?
ಈಗ ನಾವು ಹೊಸದಾಗಿ ಹಾಕಿದ್ವಿ ರೀ, ಮೊದಲೇ ಒಂದು ಎರಡು ವರ್ಷ ಇರ್ಲಿಲ್ಲ ಅವು.
ಆ ಕಟ್ಟಿ ಹೋದ್ರೆ ಬಂದ್ಬಿಟ್ಟು
ಅಲ್ಲ, ಇವ್ಯಾಕೆ ಒಳಗಿಟ್ಟಿಲ್ಲ ಮತ್ತ?
ಏನ್ರಿ, ಯಾವ್ದಕ್ಕೆ ಬೆಲೆ ಕೊಡ್ಬೇಕು?
ಅಲ್ರಿ, ಈಗ ಅದನ್ನ ಮಾಡ್ಸಾಕ್ ಕೊಟ್ಟದ್ರಿ, ಅದನ್ನ ಮಾಡ್ಸಾಕ್ ಕೊಟ್ಟಿವ್ರಿ.
ಮಕ್ಕಳಿಗೆ ಏನ್ ಕಲಿಸ್ಬೇಕು? ಮಕ್ಕಳಿಗೆ ಮಕ್ಕಳಿಗೆ ಏನ್ ಕಲಿಸ್ಬೇಕು? ಮೆಸೇಜ್ ಏನು? ಪಾದ್ರಿಗಳ ಮತಾಂತರ ಮಾಡುವಂತ ಪಾದ್ರಿಗಳ ಅಥವಾ
ಅಲ್ರಿ ನಾವು.
ಇವ್ಯಾಕೆ ಹೊರಗೆ ಬಂದ
ಗಾಂಧೀಜಿನ, ಡಾಕ್ಟರ್ ಅಂಬೇಡ್ಕರ ಸಂವಿಧಾನ
ಅಂಬೇಡ್ಕರ್
ಅಧ್ಯಕ್ಷ?
ನಿರ್ಮಾಣ ಅದನ್ನ ಹೇಳೋದು ಬಿಟ್ಟು
ಇವ್ಯಾಕೆ ಹೊರಗೆ ಬಂದ?
ಸ್ವತಂತ್ರ ಹೋರಾಟಗಾರ ಚೆನ್ನಮ್ಮ ಅದು ಇಲ್ಲ ಅಲ್ಲಿ.
ಇವರೆಲ್ಲ ಹೋಗಿದಾರ, ಹೋಗಿ ಬಂದ ಹಂಗಾರ.
ಬಸವೇಶ್ವರ ಇಲ್ಲ.
ಏನ್ ಸರ್ ಇದು?
ಏನ್ ಕಲ್ಸ್ಲಿಕ್ಕೆ ಹೊಂಟಿದ್ವಿ ಅಂತ ನಾವು?
ಆಗ್ಬೋದಕ್ಕೇನ್ರಿ?
ಇಲ್ಲ ಸರ್, ನಮ್ಮ ಹತ್ರ ಅದಾವ್ರಿ ಫೋಟೋ, ಮಾಡ್ಸಕ್ ಕೊಟ್ಟಿವಿ, ಸೈಜ್ ಬೇಕಾಗಿತ್ತು, ಅದಕ್ಕೆ ಫ್ರೇಮ್ ಆಗಾಕ.
ಅಲ್ಲಿ ತೆಗೆದಿಟ್ಟಿವಿ ಅಂತೀರಿ, ಮಾಡ್ಸಕ್ ಕೊಟ್ಟಿವಿ ಅಂತೀರಿ.
ಒಂದೊಂದ್ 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 ಹೇಳ್ತಾ ಕೂತ್ಕೊಳ್ರಿ ನೀವು. ನಾವು ಕತೆ ಕೇಳ್ತಾ ಕೂತ್ಕೊಳ್ತೀವಿ
ಗಳಿಗೊಂದು ಕತೆನೇ ಹೇಳ್ತಾರ, ತೆಗೆದಿಟ್ಟಿವಿ ಅಂದ್ರಿ ಇನ್ಕ ಈಗ ಮಾಡ್ಸಕ್ ಕೊಟ್ಟಿವಿ ಅಂತಾರ.
ಸರ್. ನಾಳೆಯಿಂದ ಎಕ್ಸಾಮ್ ಇರ್ಲಿ, ಟೆಸ್ಟ್ ಇರ್ಲಿ, ಶಾಲೆ ನಡ್ಸೋಂಗಿಲ್ಲ.
ಆಯ್ತು.
ನಾವೇ ಬೀಗ ಹಾಕ್ತೀವಿ ಇಲ್ಲಾಂದ್ರೆ.
ಇಲ್ಲ, ನಮ್ದು ರಜಾ ಡಿಕ್ಲೇರ್ ಮಾಡೀವ್ರಿ.
ಯಾವಾಗ ಎಲ್ಲ ಮುಗಿದ ಕೂಡಲೇ ಮಾಡೋರು. ಇನ್ನು ಮುಂದಿನ ಸಲನೂ ಹೇಳ್ತೀನಿ, ನಾವು ನಾವು ಮುಂದಿನ ಸಲನೂ ಕೂಡ ನೀವು ಇದನ್ನ ಎಕ್ಸಾಮು ನೆಪ ಪರ್ಮಿಷನ್ನು ನೋ.
ಆಯ್ತು.
ಒಂದು. ಇನ್ ಎರಡನೇದು ಫೋಟೋಗಳು ಇಮಿಡಿಯೇಟ್ ಬರ್ಬೇಕ್ರಿ.
ಹ್ಞೂ ಆಯ್ತು.
ಇಮಿಡಿಯೇಟ್ ಅಲ್ರಿ, ಅವು ಅಯ್ಯೋ ಅವು ಹಾಕುತ್ತಾನೆ ಇವೆಲ್ಲ ತೆಗೆದಿಡ್ಬೇಕ್ರಿ. ಈಗ ಹೆಂಗೆ ಹೇಳಿರಲ್ಲ, ಈಗ ಅವು
ಇಲ್ಲ,
ಫೋಟೋಗಳು ಹಾಕ್ರಿ, ಆದರ್ಶವಾದಂತ ಅವರು ಮಕ್ಕಳಿಗೆ ಕಲಿಸುವಂತದ್ದು ಫೋಟೋಗಳು ಬೇಡ ಏನ್ರಿ?
ತೆಗೆದಿಟ್ಟೆ ಅಂತ ಇದ್ರ ತೆಗೆದಿಡ್ರಿ ಈಗ ಅದ್ರ ಜೊತೆ ಹಾಕ್ರಿ ಅವೆಲ್ಲ.
ಏನ್ ಕಲ್ಸೋರು ಹಂಗಾದ್ರೆ ಇಲ್ಲಿ? ಕಲ್ಸೋರೇ ನೀವು ನಮ್ಮ ರಾಷ್ಟ್ರೀಯತೆನ ಬಿಟ್ಟು ಎಲ್ಲ ಕಲ್ಸೋರು.
Yes sir.
ಹಾಂ, ಓಕೆ ಸರ್.
ಇಮಿಡಿಯೇಟ್ಲಿ ಆಗ್ಬೇಕು ಸರ್.